One of the easily dislocation of a joint occurring is a shoulder joint dislocation. ಇವರು ಡಿಸ್ಲೊಕೇಶನ್ ಆಗಿದ್ದಾದಮೇಲೆ ಸ್ಟಡಿಯಾಗಿ ನಡೆಯೋಕ್ಕಾಗ್ತಾ ಇರಲಿಲ್ಲ. ಸೊ ಅದನ್ನು ರೀಲೊಕೇಟ್ ಮಾಡಿದಾದಮೇಲೆ ಕಂಫರ್ಟಬಲ್ ಆಗಿ ವಾಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರ ರಿವ್ಯೂ ಇವರೇ ಹೇಳ್ತಾರೆ.
ಕಾಲು ಜಾರಿ ಬಿದ್ದಿದ್ದು ಕೆಳಕ್ಕೆ ಹಿಂಗೆ ಪಕ್ಕಟ್ನಲ್ಲಿ.
ಕಾಲು ಜಾರಿ ಬಿದ್ದಿರೋದು ನೀವು?
ಚಪ್ಪಲಿ ಜಾರಿ ಬಿಡ್ತು ಹೊಸರ ಮೇಲೆ, ಆವಾಗ ಹಿಂಗೆ ಒಕ್ಕಟ್ಟಿನಲ್ಲಿ ಬಿದ್ದೋಗಿದ್ದು.
ಹಾಂ ಹಾಂ ಬಿದ್ದೋಗ್ಬಿಟ್ಟಿರೋದು, ಹಂಗಾಗಿರೋದು ಇದು.
ಹ್ಞೂ,
ಸರಿ, ಇದಾಗಿದ್ದು ಎಷ್ಟೊತ್ತು ಬಿಟ್ಕೊಂಡು ನಮ್ಮ ಹತ್ರ ಬಂದಿರೋದು?
ಒಂದು ಒಂದು ಅರ್ಧ ಗಂಟೆ. ಹ್ಞೂ ಹ್ಞೂ ಮನೆಗೆ ಬಂದುಬಿಟ್ರಿ, ಗಾಡಿ ಓಡಿಸ್ಕೊಂಡೆ ಬಂದುಬಿಟ್ರಿ.
ಒಂದು ಅರ್ಧ ಗಂಟೆಯಲ್ಲಿ ಬಂದುಬಿಟ್ಟಿದ್ದೀರಾ. ಓಕೆ, ಗಾಡಿ ನೀವೇ ಓಡಿಸ್ಕೊಂಡು ಬಂದುಬಿಟ್ರಿ, ಪರವಾಗಿಲ್ವೇ?
ಹ್ಞೂ, ತೋಟದ ಹತ್ರ ಬಂದೆ.
ಇವಾಗ ಹೆಂಗಿದೆ ನೋವು?
ಅದೇ ನೋವೇನಿಲ್ಲ ಈಗ.
ಹೆಂಗಿದೆ ನೋವು? ಏನಿಲ್ಲ. ಸರಿ, ಓಕೆ. ಕರೆಕ್ಟಾಗ ನಾಲ್ಕು ಕಟ್ಟು ಹಾಕಿಸಿ ಕರೆಕ್ಟಾಗ ನೀವು ಅದನ್ನು ಮೇಂಟೆನೆನ್ಸ್ ಮಾಡಿ, ಸರೋಗ್ಬಿಡುತ್ತೆ ಇದು. ನಿಮಗೆ ಫಸ್ಟ್ ಕಿತ ಆಗಿರೋದು ಇದು. ಫಸ್ಟ್ ಕಿತ ಆಗಿರೋದನ್ನು ನೀವು ಕರೆಕ್ಟಾಗಿ ಒಂದು ವರ್ಷ ಮತ್ತೆ ಅದನ್ನು ಮೂಳೆ ಜರಗ್ದಿರ ಇದ್ದಂಗೆ ಇಟ್ಕೊಬಿಟ್ರೆ ಜೀವನದಲ್ಲಿ ಮತ್ತೆ ಏನೋ ಜರಗಲ್ಲ. ನೀವು ಒಂದು ವರ್ಷಕ್ಕಿಂತ ಮುಂಚೆ ನೀವು ಕೈ ಎತ್ತೋದು, ಏನಾದರೂ ಬಿಸಾಕೋದು, ತೂಕ ಮೇಲಕ್ಕೆ ಎತ್ತೋದು ಅನ್ನೋದು ಏನಾದರೂ ಮಾಡಿದ್ರೆ ಮತ್ತೆ ಬಿಟ್ಕೊತದೆ. ಒಂದು ಸೆಕೆಂಡ್ ಟೈಮ್ ಏನಾದರೂ ಬಿಟ್ಕೊಬಿಡ್ತು ಅಂದರೆ ಆಮೇಲೆ ಅದು ಅಷ್ಟೇ. ಇಲ್ಲ ಆಪ್ರೇಷನ್ಗಳು ಮಾಡಿಸ್ಬೇಕು, ಇಲ್ಲ ಅಂದರೆ ಬರಬೇಕು, ಕುಂಡ್ರಸ್ಕೋಬೇಕು, ಹೋಗ್ತಾ ಇರಬೇಕು, ಬರಬೇಕು, ಕುಂಡ್ರಸ್ಕೋಬೇಕು, ಹೋಗ್ತಾ ಇರಬೇಕು, ಹಂಗಾಗೋಗ್ಬಿಡುತ್ತೆ. ಹುಷಾರಾಗಿ ಇಟ್ಕೊತೀರಾ?